ಚಳುವಳಿಗಾರರು ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಸಬಲೀಕರಣವಾಗಬೇಕು: ವಿ. ನಾಗರಾಜು. ಚಾಮರಾಜನಗರ ತಾಲೂಕಿನ ಸಂತೆಮರಳ್ಳಿ ಗ್ರಾಮದ ಪ್ರವಾಸಿ ಮಂದಿರದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಯೋಜಕರಾಗಿದ್ದ ದಿವಂಗತ ಕೆ.ಎಂ. ನಾಗರಾಜು ಸ್ಮರಣಾರ್ಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮೌನ ಆಚರಣೆ ಮಾಡಿ ಕೆಂಪನಪುರ ಎಂ. ನಾಗರಾಜುರವರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ನಂತರ ದಲಿತ ಸಂಘರ್ಷ ಸಮಿತಿ ಸಂಸ್ಥಾಪಕ ರಾಜ್ಯ ಸಂಯೋಜಕರಾದ ವಿ. ನಾಗರಾಜುರವರು ಮಾತನಾಡಿ, ಚಳುವಳಿಗಾರರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಬಲೀಕರಣವಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸಮಿತಿಯ ಸದಸ್ಯರಾದ ಕಂದೇಗಾಲ ಶಿವಣ್ಣ ಹೊನ್ನನವರ್, ರಾಜೇಂದ್ರ, ಕೆಂಪರಾಜು, ಕೃಷ್ಣಮೂರ್ತಿ, ಜನಶಕ್ತಿ ಸುರೇಶ, ದುಂಡಯ್ಯ, ಚಿನ್ನಸ್ವಾಮಿ, ಸಿದ್ದರಾಜು, ರಘು, ಬಸವರಾಜು, ಕೆರಳ್ಳಿ ಬಸವರಾಜು, ಕುದುರೆ ನಾಗರಾಜು, ಮಾದೇಶ್, ಕದಂಬನ ಅಂಬರೀಶ್ ಇನ್ನಿತರರು ಭಾಗವಹಿಸಿದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಸಂತೆಮರಳಿ ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆಯನ್ನು ಏರ್ಪಡಿಸಲಾಗಿತ್ತು. ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ಎಲ್ಲ ಗೆಳೆಯರನ್ನು, ಅವರ ಆತ್ಮೀಯರನ್ನು ಇಲ್ಲಿ ಸಭೆ ಸೇರಿಸಿದ್ದು. ಅವರಿಗೆ ಮೊದಲನೇದಾಗಿ ಅವರಿಗೆ ಒಂದು ಕೃತಜ್ಞತೆಗಳನ್ನು ಅರ್ಪಿಸಿದ್ವಿ. ಮೌನವನ್ನು ಆಚರಣೆ ಮಾಡಿ ನಮ್ಮ ಎಲ್ಲ ಸಂಘಟನೆಯ ನಾಯಕರು, ಕಾರ್ಯಕರ್ತರು ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದ್ವಿ. ಇದಾದ ನಂತರ ಅವರ ನಂತರ ಸಂಘಟನೆಯನ್ನು ಹೇಗೆ ಕಟ್ಟಬೇಕು, ಹೇಗೆ ಬಿಗಿ ಮಾಡಬೇಕು, ಯಾವುದ್ರ ಬಗ್ಗೆ ನೀವು ವಿಚಾರಗಳನ್ನು ತಿಳ್ಕೊಳ್ಬೇಕು, ಹಾಗೆ ಯಾರ್ಯಾರು ಅದನ್ನು ಮಾಡ್ತೀರಿ ಅಂತ ಒಂದು 10 ಜನನ ಆ ಮೊದಲಿನ ಹಿರಿಯ ನಾಯಕರೇನಿದ್ರು ಅವರೆಲ್ಲ ಸೇರಿಕೊಂಡು ಅವರಿಗೆ ಜವಾಬ್ದಾರಿಗಳನ್ನು ವಹಿಸಲಾಯಿತು. ಭೂಮಿ, ವಸತಿ ಮತ್ತು ಕೈಗಾರಿಕೆ, ಉದ್ಯೋಗ, ನಿರುದ್ಯೋಗ ಸಮಸ್ಯೆಗಳು, ಮೂಢನಂಬಿಕೆಗಳು, ಇವುಗಳ ಬಗ್ಗೆ ಒಂದು ಎಲ್ಲ ತಾಲೂಕುಗಳಿಂದ ಒಂದು 10-10 ಜನನ ಸೇರಿಸಿ ಇಲ್ಲಿ ಭದ್ರವಾದ ಒಂದು ಸಂಘಟನೆ ಕಟ್ಟಬೇಕು. ಜೊತೆಗೆ ಅವರಿಗೆ ತರಬೇತಿಯನ್ನು ನೀಡಬೇಕು. ಆಯಾ ಇಲಾಖೆಗಳಿಂದ ತುಂಬ ಉತ್ತಮ ಎಲ್ಲ ನಾಯಕರನ್ನು ಮತ್ತು ವಿಚಾರವಂತರನ್ನು ಕರೆಸಿ ನಾವು ಶಿಬಿರಗಳನ್ನು ಮಾಡಿ ಅವರನ್ನು ತಯಾರು ಮಾಡಬೇಕಂತ ಒಂದು ನಿರ್ಣಯಿಸಲಾಯಿತು. ಈ ನಿರ್ಣಯದಲ್ಲಿ ನಾವು ಇಡೀ ಸಂಘಟನೆಯಲ್ಲಿರ್ತಕ್ಕಂಥ ನಾಯಕರನ್ನು ಆರ್ಥಿಕವಾಗಿ ಸಬಲರಾಗಲು ನಾವು ಅನೇಕ ರೀತಿಯಲ್ಲಿ ನಾವು ಶ್ರಮಿಸೋಣ ಅಂತ ಹೇಳಿದ್ವಿ. ಅದು ಎಲ್ರಿಗೂ ಅದನ್ನು ಒಪ್ಪಿಗೆ ಆಗಿದೆ. ಮುಂದಿನ ದಿನಗಳಲ್ಲಿ ಉತ್ತಮವಾದ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ಕೆ.ಎಂ. ನಾಗರಾಜ್ ಅವರು ಹಾಕಿಕೊಟ್ಟಂಥ ಹೆಜ್ಜೆ ಗುರುತುಗಳನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತೀವಿ, ನಡಿತೀವಿ. ಅಂಬೇಡ್ಕರ್ ಹಾಕಿಕೊಟ್ಟಂಥ ಸಂವಿಧಾನದ ಆಶಯಗಳನ್ನು ಈಡೇರಿಸ್ತೀವಿ ಅಂತ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಚರ್ಚೆ ಮಾಡಲಾಯಿತು.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿ. ನಾಗರಾಜು, ರಾಜ್ಯ ಸಂಸ್ಥಾಪಕ ಸಂಯೋಜಕ.